ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇವತ್ತು ನಾನು ಮಾತನಾಡುವುದು ಮಾಧ್ಯಮ ನೀಚತನದ ಬಗ್ಗೆ. ಒಬ್ಬ ವ್ಯಕ್ತಿ ನೀಚನಾಗ್ಬೋದು, ಆದರೆ ಒಂದು ಮಾಧ್ಯಮ ನೀಚ ಆಗೋದಿದೆಯಲ್ಲ, ಅದು ಸಮಾಜಕ್ಕೆ ಬಹುದೊಡ್ಡ ಅಪಾಯವನ್ನ, ಗಂಡಾಂತರವನ್ನ ತಂದಿಡುತ್ತೆ. ಸೊ ಹಾಗಿದ್ರೆ ಏನು ಇದು ಮಾಧ್ಯಮದ ನೀಚತನ ಅಂತ? ಏನು ಧರ್ಮಸ್ಥಳದ ಹೂತು ಹೋಗಿರುವ ಶವಗಳ ಉತ್ಖನನ ಒಂದು ಕಡೆ ನಡೀತಾ ಇದೆ. ಸೊ ಅಲ್ಲಿ ಎಲುಬುಗಳು, ಅಸ್ಥಿಪಂಜರಗಳು ಸಿಕ್ಕುವೋ ಇಲ್ವೋ ಅನ್ನೋದು ಇನ್ನೊಂದು, ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಆದರೆ ಇವತ್ತು ಇದ್ದಕ್ಕಿದ್ದ ಹಾಗೆ ಸುಜಾತಾ ಭಟ್ ಅವರ ಬಗ್ಗೆ ಒಂದು ಅಪಪ್ರಚಾರ ಪ್ರಾರಂಭ ಆಯಿತು. ಮೊದಲು ಪ್ರಾರಂಭ ಆಗಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಅಂತ. ಅದರಲ್ಲಿ ಸುಜಾತಾ ಭಟ್ ಅವರ ಕ್ಯಾರೆಕ್ಟ್ರು, ಅವರನ್ನ ಎಂತಹ ಶಬ್ದಗಳಲ್ಲಿ ಕರೆದ್ರು ಅಂತ ಅಂದ್ರೆ, ಆಕೆಯ ಕ್ಯಾರೆಕ್ಟರ್ ಸರಿ ಇಲ್ಲ, ಅಜ್ಜಿ ಕಣ್ರಿ ಅವರು, ಮಗಳನ್ನ ಕಳೆದು 20 ವರ್ಷಗಳಿಂದ ಅದಕ್ಕೂ ಆ ಅವಧಿಯಿಂದ ಹೋರಾಟ ಮಾಡ್ತಿರುವ ಮಹಾತಾಯಿ, ಅವರ ವಿರುದ್ಧ ಅಪಪ್ರಚಾರವನ್ನು ಶುರು ಮಾಡಿದ್ರು ಒಂದು ಕಡೆ. ತಕ್ಷಣ ಒಂದು ವಾಹಿನಿಯಲ್ಲಿ ಪ್ರಾರಂಭ ಆಯಿತು. ಅವರು ಯಾರೋ ಅವರನ್ನ ಕರೆದುಕೊಂಡು ಬಂದು ಕೂಡಿಸಿ ಅವರು ಸುಜಾತಾ ಭಟ್ ಅವರು ನಾಪತ್ತೆಯಾಗಿದ್ದಾರೆ, ಓಡಿ ಹೋಗಿದ್ದಾರೆ ಅಂತ ಶುರು ಮಾಡಿದ್ರು. ಒಂದು ಕಡೆ ಕ್ಯಾರೆಕ್ಟರ್ ಅಸಾಸಿನೇಷನ್ನು, ಅವರು ನಾಪತ್ತೆಯಾಗಿದ್ದಾರೆ, ಓಡಿ ಹೋಗಿದ್ದಾರೆ ಅನ್ನೋದು, ಅವ್ರಿಗೆ ಮಕ್ಕಳೇ ಇಲ್ಲ, ಅನನ್ಯ ಭಟ್ ಅವ್ರ ಮಗಳೇ ಅಲ್ಲ, ಅವರೇ ಬೇರೆ ಇವರೇ ಬೇರೆ, ಇಂತಹದ್ದನ್ನ ಪ್ರಾರಂಭ ಮಾಡ್ತಾರೆ. ನೇರ ದಿಟ್ಟ ನಿರಂತರ. ದುಃಖ ಬೇಸರ ಇದೆ, ಯಾಕೆಂದ್ರೆ ಆ ನೇರ ದಿಟ್ಟ ನಿರಂತರ ಅನ್ನುವ ಟ್ಯಾಗ್ ಲೈನ್ ಕೊಟ್ಟ ವ್ಯಕ್ತಿ ನಾನು ಆ ಚಾನಲ್ಗೆ. ಎಂತಹ ದುಷ್ಟತನ ಅಂತಂದ್ರೆ, ಅದಾದ ಮೇಲೆ ಸುಜಾತಾ ಭಟ್ ಅವರು ಚಾನಲ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದರು, ನಾನು ಎಲ್ಲೂ ಓಡಿ ಹೋಗಿಲ್ಲ, ಅವರ ಮಾತುಗಳನ್ನು ತಾವು ಕೇಳಿಸ್ಕೊಳ್ಳಿ, ನನಗಿನ್ನೇನೂ ಬೇಕಾಗಿಲ್ಲ, ನನಗೆ ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ, ಅಸ್ಥಿ ಪಂಜರ ಸಿಕ್ಕಿದ್ರೆ ಸಾಕು, ನಾನು ಹಿಂದೂ ಸಂಪ್ರದಾಯದ ಪ್ರಕಾರ ಅಂತ್ಯಕ್ರಿಯೆಯನ್ನು ಶ್ರಾದ್ದವನ್ನು ಮಾಡೋದಕ್ಕೆ ಕಾಯ್ತಿದ್ದೀನಿ, ಇನ್ನೇನಕ್ಕೂ ಕಾಯ್ತಿಲ್ಲ, ನನಗೆ ಇನ್ನೇನೂ ಬೇಕಾಗಿಲ್ಲ, ನನಗೆ ನನ್ನ ಮಗಳ ಅಸ್ಥಿ ಪಂಜರ ಸಿಕ್ಕರೆ ಸಾಕು. ಅಂತ್ಯಕ್ರಿಯೆ ಅವ್ರ ನಂಬಿಕೆ ಅದು. ಅಂತ್ಯಕ್ರಿಯೆಯನ್ನೇ ಮಾಡದಿದ್ರೆ ಅವರಿಗೆ ಸದ್ಗತಿ ದೊರಕಲ್ಲ ಅನ್ನುವ ಮಾತನ್ನು ಹೇಳಿದರು. ಇದಾದ್ಮೇಲೆ ಸುಜಾತಾ ಭಟ್ ಅವರ ವಕೀಲರು ಕೂಡ ಸಾಮಾಜಿಕ ಜಾಲತಾಣ ಬಂದರು, ಮಂಜುನಾಥ್ ಅಂತ ಕಾಣುತ್ತೆ ಅವರ ಹೆಸರು ವಕೀಲರು. ಅವರು ಈ ವಾಹಿನಿ ಬಗ್ಗೆ ನೇರ ದಿಟ್ಟ ನಿರಂತರದ ಬಗ್ಗೆ ಮಾತನಾಡಿದ್ರು, ಆ ವಾಹಿನಿ ಬಗ್ಗೆ ಕುರಿತು ಅವರು. ಸೊ ಇದರಲ್ಲಿ ಯಾರು ಅಲ್ಲಿ ಬಂದು ನೀವು ಕರೆದು ಕೂಡಿಸಿ ಮಾತನಾಡಿಸಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಅಫಿಡವಿಟ್ ಕೊಡಿ ನನಗೆ.
ಮತ್ತು ನಾನು ಹೇಳಿದ್ದು ಪ್ರಸಾರ ಮಾಡಿ, ನಾನು ಇದರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಯಾರ್ಯಾರನ್ನ ಜೈಲಿಗೆ ಕಳಿಸ್ಬೇಕು ಅದು ನನಗೆ ಗೊತ್ತಿದೆ ಅಂತ ಅವರು ಕ್ರೋಧದಿಂದ ಹೇಳಿದರು. ಒಂದು, ಇವರು ಅನನ್ಯ ಭಟ್ ಅವರ ತಾಯಿ ಅವರ ಪ್ರಾಮಾಣಿಕತೆಯನ್ನು ಪ್ರಶ್ನಿಸ್ತಿದೆ ಈ ವಾಹಿನಿಯವರು. ಇವರೆಷ್ಟು ಪ್ರಾಮಾಣಿಕರು ಪ್ರಶ್ನೆ ಅದು. ಇಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇರೋರು ಎಷ್ಟು ಪ್ರಾಮಾಣಿಕರು, ಅವರ ಪ್ರಾಮಾಣಿಕತೆಗೆ ಮಾನದಂಡ ಏನು? ಅವರೆಲ್ಲ ದೇವಲೋಕದಿಂದ ಇಳಿದು ಬಂದವರ? ದೇವಮಾನವರ ಕಾಲು, ದೇವಮಾನವ ಅಂತ ಹೇಳುವ ವ್ಯಕ್ತಿಯ ಕಾಲು ಬಿದ್ದು ಅವರ ಪಾದ ಪೂಜೆ ಮಾಡುವ ಜನ, ಆ ತಾಯಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಇಳಿದ್ಬಿಟ್ಟು ನಾಪತ್ತೆ ಆಗಿದೆ. ಯಾಕೆ ದುಷ್ಟತನ, ಯಾಕೆ ನೀಚತನ? ಸೊ ಇಂಥ ನೀಚತನ ಇದೆಯಲ್ಲ, ಇದಕ್ಕೆ ಯಾಕೆ ಸಮಾಜ ವಿರೋಧ ಮಾಡಲ್ಲ? ಇದೆಯೋ ಇಲ್ವ, ಪೊಲೀಸ್ SIT ತನಿಖೆ ನಡೀತಿದೆ, ಒಂದು ತೀರ್ಮಾನಕ್ಕೆ ಬರ್ತಾರೆ ಅಲ್ವಾ, ನೋಡ್ತಾರೆ. ಆ ತಾಯಿ ಅವ್ರಿಗೆ ಇನ್ನೇನೋ ಬೇಕಾಗಿಲ್ಲ, ಅವ್ರಿಗೆ ಹೋಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ತಾಯಿ. ಆ ದೊಡ್ಡವರ ಹತ್ರ ಖಾಲಿ ಬಿದ್ದು ಹಣ ಕೇಳ್ತಾ ಇಲ್ಲ, ಮಂತ್ಲಿ ಅವರ ಹತ್ರ ದುಡ್ಡು ಇಸ್ಕೊತಾ ಇಲ್ಲ. ಹಲವಾರು ಮಾಧ್ಯಮಗಳಿಗೆ ಎಲ್ಲಿಂದ ದುಡ್ಡು ಹೋಗ್ತಾ ಇದೆ, ಎಷ್ಟು ಹೋಗ್ತಾ ಇದೆ, ಯಾಕೆ ಅವ್ರು ಎಷ್ಟು ಕೊಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. I know that. Dharmakshetra ಅಂತ ಹೇಳೋದು ಅಲ್ಲಿಂದ ಏನೇನು ಆಗ್ತಿದೆ ಗೊತ್ತಿದೆ ನನಗೆ. ಸೊ ದಕ್ಷಿಣ ಕನ್ನಡದ ಯಾವ ಯಾವ ಮಾಧ್ಯಮದವರಿಗೆ, ಬೆಂಗಳೂರಿನ ಯಾವ ಯಾವ ಮಾಧ್ಯಮದವರಿಗೆ ಯಾವ ಯಾವ ರೀತಿಯ ಮಂತ್ರಾಕ್ಷತೆ ಗೊತ್ತಲ್ಲ, ಮಂತ್ರಾಕ್ಷತೆಯನ್ನ ಯಾರ್ಯಾರು ಕೊಡ್ತಿದ್ದಾರೆ ಅಂತ ಗೊತ್ತಿದೆ ನನಗೆ. ಯಾವ ಯಾರು ಪ್ರಸಾದ ಕೊಡ್ತಿದ್ದಾರೆ ಅಂತ ಗೊತ್ತಿದೆ. ಆ ಪ್ರಸಾದವನ್ನು ತಿಂದು ಆ ತಾಯಿ ಮಾನ ಮರ್ಯಾದೆ ಹರಾಜಾಗ್ತಿರಲ್ಲ ನೀವು. ನೀವು ಮಾಡ್ಕೊಳ್ಳಿ, ನೀವು ಬಲಪಂಥೀಯರಾಗಿ ಯಾವ ಪಂಥೀಯರ, I am least bothered, ಸಂಬಂಧ ಇಲ್ಲ. ಅಥವಾ ನೀವು ವೀರೇಂದ್ರ ಹೆಗ್ಗಡೆ ಅವ್ರ ಕುಟುಂಬವನ್ನ ಧರ್ಮ ಸಂರಕ್ಷಕರು ಅಂತಂದು ಮಾಡಿ ನೀವು, I have no issue. ಆ ತಾಯಿ ಏನ್ರಿ ತಪ್ಪು ಮಾಡಿದಾಳೆ? ಏನ್ ಮಾಡಿದ್ದಾರೆ ಹೇಳಿ? So that is a big shocking thing. ಇಂತಹ ನೀಚ ದುಷ್ಟತನ ನಿಮ್ಮ ಒಳಗಡೆ ಹ್ಯಾಂಗ್ ಬಂತು ಪತ್ರಿಕೋದ್ಯಮದ ಹೆಸರಿನಲ್ಲಿ? ಸೊ ಸಾಮಾಜಿಕ ಜಾಲತಾಣದಲ್ಲಿ ಆ ತಾಯಿಯ ಬಗ್ಗೆ ಆದರ ಅನ್ನೋ ಶಬ್ದವನ್ನು ಬಳಸಲಾಗಿದೆ. ಅದೇ ಕೆಲಸ ಮಾಡ್ತಾರೆ ಅಂತ ಅವರಲ್ಲ, ಮಾಧ್ಯಮದ ಆದರ ಇದು, ಮಾಧ್ಯಮದವರ ದುಷ್ಟತನ ಇದು, ಮಾಧ್ಯಮದವರ ನೀಚತನ ಇದು. ಅಲ್ಲಿ ಹಸು ನೀಗಿದ ಯಾರ ಹೆಣ್ಮಕ್ಳಿದ್ದಾರೆ, ಏನಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸುವುದು ಒಂದ್ ಕಡೆ ಆದ್ರೆ, ನನ್ನ ಮನೆಯ ಕುಟುಂಬದ ಹೆಣ್ಣು ಮಗಳು ಹೋಗಿದ್ದಾಳೆ, ಅವ್ರಿಗೆ ನ್ಯಾಯ ಬೇಕು ಅಂತ ಕೇಳಿದವರ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡುವ ದುಷ್ಟತನ ಬಂತಲ್ಲ ನಿಮಗೆ. ಇದಕ್ಕೆ ಧಿಕ್ಕಾರ ಅಂದೆ ಇನ್ನೇನಣ್ಣ. That's one thing. Second thing, ಈಗ ವಿಜೃಂಭಣೆಯಿಂದ ಏನು ಕುಣಿತಾ ಇದ್ದಾರೆ, ಓಹೋ ಅಲ್ಲಿ ಅಸ್ಥಿಪಂಜರ ಸಿಕ್ಕಿಲ್ಲ, ಅದಕ್ಕೆ ಸಿಕ್ಕಿಲ್ಲ ಅಂತ. ಸೊ ಇದಕ್ಕೆ ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ ಅದು ಬಹಳ ಮುಖ್ಯ.
ಫೊರೆನ್ಸಿಕ್ ಎಕ್ಸ್ಪರ್ಟ್ ದಿನೇಶ್ ರಾವ್ ಅವರು ನಿಮ್ಗೆ ಗೊತ್ತಿರ್ಬೋದು, ಅವಳು ಎಲ್ಲ ಚಾನಲ್ನಲ್ಲೂ ಬರ್ತಾರೆ. ಅವ್ರು ಬಹಳ ಅದ್ಭುತವಾಗಿ ಅದನ್ನ ನರೇಟ್ ಮಾಡಿದ್ರು ಇವತ್ತು ಕೂಡ ಒಂದು ವಾಹಿನಿಯಲ್ಲಿ ಬಂದು. ಅದೇನು ಅಂದ್ರೆ, 20 ವರ್ಷಗಳ ಹಿಂದೆ, 15 ವರ್ಷಗಳ ಹಿಂದೆ, 10 ವರ್ಷಗಳ ಹಿಂದೆ ಹೂಳಿರುವ ಹೆಣ ಇರುತ್ತಲ್ಲ, ಆ ಹೆಣದ ಎಲುಬುಗಳು ಏನಾಗ್ತವೆ, ಕರಗ್ತಾ ಹೋಗ್ತಾವಂತೆ. ಅದು ಅವರ ಹತ್ರ ಪುಡಿ ಪುಡಿ ಅಂತ ಅಂದ್ರು. ಅದು ಬಹುಮಟ್ಟಿಗೆ ಪುಡಿ ಪುಡಿ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಅಸ್ಥಿಪಂಜರ ಅಂತ ನಾವು ನೋಡಿದಾಗ ಈಗ ಅಸ್ಥಿಪಂಜರ ಸಿಗಲ್ಲ, ಅಲ್ಲಿ ಎಲುಬುಗಳು ಕರಗ್ತಾ ಹೋಗ್ತವೆ. ಸೊ ಯಾವಾಗ ಅವರು JCB ಅಂತ ಅದನ್ನು ತೆಗಿತಾರೆ, ಆವಾಗ ಈ ಕರಗಿ ಹೋಗಿರುವ ಎಲುಬುಗಳು ಮಣ್ಣಿನ ಜೊತೆ ಸೇರ್ಬಿಡ್ತವೆ, ಕಾಣಲ್ಲ. ಸೊ ಅದಕ್ಕೆ ಗೊತ್ತಾಗ್ಬೇಕಾದ್ದೇನು ಅಂದ್ರೆ, ಒಂದು ಆ ಮಣ್ಣನ್ನ ಪರೀಕ್ಷೆಗೆ ಒಳಪಡಿಸ್ಬೇಕಾಗ್ತದೆ. ಆ ಮಣ್ಣನ್ನ ತೆಗೆದುಕೊಂಡು ಹೋಗಿ ಪರೀಕ್ಷೆಗೆ ಒಳಪಡಿಸಿ ಆ ಮಣ್ಣಿನಲ್ಲಿ ಮನುಷ್ಯನ ಎಲುಬಿನ ಗುಣ ಇದೆಯೋ ಅಂತ ನೋಡ್ಬೇಕಷ್ಟೆ. ಆದರೆ ಸೊ ಅದರ ಹತ್ಯೆ ಮಾಡಿದವ್ರು ಯಾರು ನಮ್ಮ ಅದಾದ ವಿವರಗಳು ಸಿಗಲ್ಲ. That is a expert opinion. ಅದರಿಂದ ಸೊ ನೀವು ಇದ್ದಕ್ಕಿದ್ದಾಗ ಹೋಗ್ಬಿಟ್ಟು ಅನಾಮಧೇಯ ಅನಾಮಿಕ ಬಂದಿದ್ದಾನಲ್ಲ, ಅವನ ವಿರುದ್ಧ ಕ್ರಮ ಕೈಗೊಳ್ಳಿ, ಆತ ಸುಳ್ಳು ಹೇಳ್ತಿದ್ದಾನೆ, ಆತ ಸತ್ಯವಂತನಲ್ಲ, that is wrong. ಆತ ಸುಳ್ಳುಗಾರನಾಗಿದ್ರೆ ಆತ ಇಷ್ಟು ದಿನಗಳ ಕಾಲ ಎಲ್ಲೆಲ್ಲಿ ಹೆಣವನ್ನು ಹೂತಿದ್ದೇನೆ ಅಂತ ತೋರಿಸ್ಬೇಕಾಗಿರ್ಲಿಲ್ಲ. ಅವನು ಯಾವ ಉದ್ದೇಶದಿಂದ ಮಾಡಕ್ ಸಾಧ್ಯ? ಅವನು ಉದ್ದೇಶ ಏನೋ ಬ್ಲ್ಯಾಕ್ ಮೇಲ್ ಮಾಡೋದಿದ್ರೆ ಆತ ಇಷ್ಟು ಪಡಬೇಕಾಗಿರ್ಲಿಲ್ಲ, ದುಡ್ಡು ಬೇಕಾದ್ರೆ ಮಾಡ್ಬೇಕಾಗಿರ್ಲಿಲ್ಲ. ದೊಡ್ಡವ್ರ ಹತ್ರ ಅಲ್ಲಿದ್ದ ಏಜೆಂಟ್ಗಳಿದಾರಲ್ಲ, ಅವ್ರ ಹತ್ರ ವ್ಯವಹಾರ ಮಾಡ್ಬಿಟ್ರೆ ಲಕ್ಷ ಲಕ್ಷ ಸಿಕ್ಕೋಗ್ಬಿಟ್ರು. ಈ ಮಾಧ್ಯಮದವ್ರು ಮಾಡ್ತಾರಲ್ಲ ಆ ಕೆಲಸವನ್ನು ಅನಾಮಿಕ ಮಾಡ್ಬೋದಾಗಿತ್ತು. ಆ ಅನಾಮಿಕನಿಗೆ ಕಾಸು ಸಿಗ್ತಿತ್ತು, ಅವ್ನು ಯಾಕೆ ಮಾಡಕ್ ಹೋಗ್ತಾನ್ರಿ? ಅವನು ಯಾಕೆ ಮಾಡ್ತಾನೆ? ಯಾಕೆ ಮಾಡಕ್ ಹೋಗ್ತಾನೆ ಅವನು? ಅದ್ರ ಜೊತೆಗೆ ಹಿಂದೂ ಪುಣ್ಯಕ್ಷೇತ್ರವನ್ನ ಅಪವಿತ್ರಗೊಳಿಸುವುದು ಅನ್ನೋ ಮಾತನಾಡ, ಅದಕ್ಕೆ ಇದೊಂದೇ ಮಾಡ್ಬೇಕಾ? ಬೇರೆ ಬೇರೆ ಇದನ್ನು ಮಾಡ್ಬೇಕು. ಇವತ್ತು ನಾನು ಬೆಳಗ್ಗೆ ಒಂದು ಮಾತನ್ನು ಹೇಳಿದೆ, ಒಬ್ಬರು ನನ್ನ ಹತ್ರ ಹೇಳಿದ್ದನ್ನು. ಅದಕ್ಕೆ ಭಾಳ ಜನ ನನಗೆ ಇವತ್ತು ಸಂಜೆ ಮಂಗಳೂರಿಂದ 3 ಜನ ಫೋನ್ ಮಾಡಿ, ನಾನು ಬೆಳಗ್ಗೆಯಲ್ಲಿ ಏನು ಹೇಳಿದೆ ಅಂತಂದ್ರೆ, ಒಬ್ಬರು ನನಗೆ you see that ಕಂದಾಯ ಇಲಾಖೆ ಅಧಿಕಾರಿ ಒಬ್ಬರು ಸಿಕ್ಕಿದ್ರು ಇವತ್ತು. ಅವರು ಮಾತನಾಡ್ತಾ ಹೋಗ್ತಾ ಇದ್ದಾರೆ ಕಂದಾಯ ಇಲಾಖೆಯಲ್ಲಿ ಆ ಪ್ರದೇಶ ಏನಿದೆ, ಧರ್ಮಸ್ಥಳದ ಪ್ರದೇಶ, ಅಂದ್ರೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ ಯಾಕಂದ್ರೆ I got an information, ಅದನ್ನು ನಿಮಗೆ ನಾನು ಹಂಚ್ಕೋಬೇಕು. ಅವರು ನನಗೆ ಹೋಗ್ತಾ ಹೇಳ್ತಾ ಹೇಳಿದ್ರು, ಬಹಳಷ್ಟು ಜನ ಈ ವಿಲೇಜ್ ಅಕೌಂಟೆಂಟ್ಸ್ ಏನಿದ್ದಾರೆ ಅವ್ರು ನಮ್ಮ ಸಂಪರ್ಕಕ್ಕೆ ಬರ್ತಾರೆ ಸರ್, ಅವ್ರು ಬಂದು ಮಾತು ಭಾಳ ಜನ ಹೇಳಿದ್ರು ಇದು ಈ ಪುಣ್ಯಕ್ಷೇತ್ರದ ಬಗ್ಗೆ ಏನು ಅಂತ ಕೇಳಿದೆ. ಅಲ್ಲಿ ಏನಾಗ್ತಾ ಇದೆ ಅಂತಾರೆ, ಹಲವಾರು ಕೇಸ್ಗಳಲ್ಲಿ ಅಲ್ಲಿರುವ ಕೆಲವು ಜನ ತಮ್ಮ ಆಸ್ತಿ ಏನಿದೆ ಅದನ್ನ ದೇವರ ಕಾರ್ಯಕ್ಕೆ ಅಂತ ಹೇಳಿ ದೊಡ್ಡವರಿಗೆ ದಾನ, ಆ ಭೂಮಿಯನ್ನ ದಾನ ಕೊಟ್ಟವರು ಹಲವರಿದ್ದಾರೆ. ಆದರೆ ಆ ದಾನ ಕೊಟ್ಟ ಮೇಲೆ ನಾಲ್ಕಾರು ದಿನವೋ ನಾಲ್ಕಾರು ತಿಂಗಳು ನಾಪತ್ತೆ ಅಂತ ಇಲ್ಲವೇ ಇಲ್ಲ. ಅವರು ದಾನ ಕೊಟ್ಟವರೇ ಇಲ್ಲ.
ಸೊ ಹೀಗೆ ಹಲವು ಪ್ರಕರಣಗಳು ಸರ್ ನನಗೆ ಬಂದು ಯಾರ್ಯಾರು ವಿಲೇಜ್ ಅಕೌಂಟೆಂಟ್ಸ್ ಹೇಳ್ತಾ ಇದ್ರು ಅಂತ ಅಂದ್ರು ಅವರು. You see that ಕಂದಾಯ ಇಲಾಖೆ ಒಬ್ಬ ಅಧಿಕಾರಿಗಳು. ಸರಿ, ನಾನದನ್ನ ಬೆಳಗಿನ ವಿಶ್ಲೇಷಣೆಯಲ್ಲಿ ಹೇಳಿದೆ. ಇದಾದ ಮೇಲೆ ಮಂಗಳೂರಿನಿಂದ ಒಬ್ಬೊಬ್ಬರು ನನಗೆ ಫೋನ್ ಮಾಡಿದ್ರು. ಅವರು ಬಸ್ನಲ್ಲಿ ಹೋಗ್ತಾ ಇದ್ರಂತೆ. ಬಸ್ನಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಪಕ್ಕದಲ್ಲಿ ಒಬ್ಬರು ಕೂತಿದ್ರು ಅಂತ. ಒಬ್ಬ ಯುವಕ ಮುಖವನ್ನು ಕಿಟಕಿ ಕಡೆ ಇಟ್ಕೊಂಡಿದ್ರಂತೆ. ಇವರು ಕೂತ್ಕೊಂಡು ಯು ಸಿ ಮೊಬೈಲ್ನಲ್ಲಿ ಈ ಧರ್ಮಸ್ಥಳ ಮತ್ತು ಈ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನೇ ನೋಡ್ತಾ ಇದ್ರಂತೆ. ಆಗ ಪಕ್ಕದಲ್ಲಿ ಕೂತವರು ಮುಖ ತಿರುಗಿಸದೇನೆ ಕೇಳಿದಂತೆ, ನೀವು ನೋಡ್ತಾ ಇರುವುದು ಈ ಹೆಣಹೂತ ಪ್ರಕರಣಗಳ ಕುರಿತ? ಹೌದು. ನಮ್ಮೂರಿನಲ್ಲಿ ನಡೆದು ಒಂದು ಕಥೆ ಹೇಳ್ತೀನಿ, ನಿಯರ್ ಇದು, ಯು ಸಿ ಆ ಪ್ರದೇಶ ಹೇಳಲ್ಲ ನಾನು ಯಾವುದು ಅಂತ. ಅವ್ರು ಹೇಳಿದ್ರಂತೆ, ಸೊ ನಮ್ಮೂರಿನಲ್ಲಿ ಒಬ್ಬರು ಗಂಡ ಹೆಂಡತಿ ಇದ್ದರು. ಅವರಿಗೆ ಸ್ವಲ್ಪ ವಯಸ್ಸಾಗ್ತಾ ಇತ್ತು, ಮಕ್ಕಳಿರಲಿಲ್ಲ. ಅವ್ರು ಹೇಳ್ತಾ ಇದ್ರು, ನಮ್ಮ ಆಸ್ತಿ ಏನಿದೆ ಅದನ್ನು ಅವರಿಗೆ ಕೊಟ್ಬಿಡ್ಬೇಕು ಅಂತಿದ್ದೀನಿ ಅಂತ ಹೇಳ್ದಂತೆ. ಸರಿ, ಅವ್ರು ಕೊಟ್ಟರು ಎನ್ನೋದು ಇದಾಗೋಕ್ಕಿಂತ ಮೊದಲು ಅವರು ನಾಪತ್ತೆ ಆಗೋದ್ರು, ಗಂಡ ಹೆಂಡತಿ ಇಬ್ರು. ಅವರು ನಾಪತ್ತೆಯಾದ ಮೇಲೆ ಆ ಭೂಮಿ ಏನಿದೆ, ಆ ಸ್ಥಳ ಏನಿದೆ, ಅದು ಕೃಷ್ಣಾರ್ಪಣ ಮಸ್ತು. ಕೃಷ್ಣಾರ್ಪಣ ಮಸ್ತು ಅನ್ನೋನು ಓಂ ನಮಃ ಶಿವಾಯ ಅನ್ನೋನು ಗೊತ್ತಿಲ್ಲ, ಗುಳು ಹೋಯ್ತಾನೆ. ಇದನ್ನ ಒಬ್ಬ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ನಲ್ಲಿ ಹೋಗ್ತಾ ಇದ್ದವರು ನನಗೆ ಫೋನ್ ಮಾಡಿಬಿಟ್ಟು, ಸಾರ್ ನಿಮ್ಮ ವಿಡಿಯೋ ನೋಡಿದೆ, ಇಂತಹದೇ ಅನುಭವವನ್ನ ಒಬ್ಬರು ನನ್ನ ಹತ್ರ ಹಂಚಿಕೊಂಡ್ರು, ಅದನ್ನು ನಿಮ್ಗೆ ಹೇಳಲೇಬೇಕು ಅನ್ನೋದಕ್ಕಾಗಿ ನಾನು ನಿಮ್ಗೆ ಇವತ್ತು ಫೋನ್ ಮಾಡಿದೆ, ಡಿಸ್ಟರ್ಬ್ ಮಾಡಿದೆ ಸಾರ್ ಅಂದರು. ಅವ್ರು ನನಗೆ ಗೊತ್ತಿರುವವರು, ಅಂದರೆ ಗೊತ್ತಿಲ್ಲ, ನಾನು ಮುಖ ಸಹ ಅವ್ರ ಪರಿಚಯ ಇಲ್ಲ ನನಗೆ. ಆಗಾಗ ನನ್ನ ಸುದ್ದಿ ವಿಶ್ಲೇಷಣೆಯನ್ನು ನೋಡಿ ನನಗೆ ಫೋನ್ ಏನು ಮಾಡ್ತಾ ಇರ್ತಾರೆ. ಸೊ ಅದಂದ್ರೆ ಅವರು ಇದು ಕೋಇನ್ಸಿಡೆನ್ಸ್ ಅಲ್ಲ ಸರ್, ಇದು this is the thing ಅಂತ ಅಂದ್ರು. ಆದ್ದರಿಂದ ಅಲ್ಲಿರುವ ನಿಗೂಢತೆ ಏನಿದೆ, ಆ ನಿಗೂಢತೆ ಭೇದಿಸುವ ಕೆಲಸ ಆಗಬೇಕು. ಮತ್ತು ಯಾರ್ಯಾರು ಆಸ್ತಿಗಳನ್ನು ಕೊಡ್ತಾರೆ, ಕೊಟ್ಟ ತಕ್ಷಣ ಅವ್ರು ನಾಪತ್ತೆ ಆಗ್ತದೆ ನಿಜಾನ? ನಾಪತ್ತೆ ಆದರೆ ಅದೆಷ್ಟು ಜನ ನಾಪತ್ತೆ ಆಗಿದ್ದಾರೆ, ಯಾರು ನಾಪತ್ತೆ ಆಗಿದ್ದಾರೆ, ಯಾಕೆ ಭೂಮಿ ಕೊಟ್ಟ ತಕ್ಷಣ ನಾಪತ್ತೆ ಆಗಿ ಹೋಗ್ಬಿಡ್ತಾರೆ? That is the so SIT will have to enquire all these things. SIT ಇದ್ರ ಬಗ್ಗೆ ಕೂಡ ತನಿಖೆಯನ್ನ ನಡೆಸಲೇಬೇಕಾಗಿದೆ, ಸತ್ಯವನ್ನ ಹೊರಗ್ತಾರೆ. ಆದ್ರಿಂದ ಯಾರಾದರೂ ಹೇಳ್ಬಿಟ್ಟು ಅಸ್ಥಿಪಂಜರ ಸಿಕ್ಕಿಲ್ಲ ಮುಗೀತು ಅಂತಂದ್ರೆ ಸುಳ್ಳು, ನಂಬೇಡಿ ಅದನ್ನ. 10 ವರ್ಷ ಆದ್ರೆ ಅಸ್ಥಿಪಂಜರ ಸಿಗಲ್ಲ, according to Dinesh Rao, the forensic expert. ಅವರು ವಾಹಿನಿಗಳಲ್ಲಿ ಬಂದು ಹೇಳ್ತಾ ಇದ್ದಾರೆ, ಅದಕ್ಕೆ ಎಷ್ಟು ಮಹತ್ವ ಸಿಗಬೇಕು ಅದು ಸಿಗ್ತಾ ಇಲ್ಲ, ಹಾಗೆ ಬೈಟ್ ಹಾಕಿ ಬಿಟ್ಬಿಡ್ತಿದ್ದಾರೆ. Is telling ಒಂದು ಎಲುಬುಗಳು ಕರಗಿ ಹೋಗ್ತವೆ, ಪುಡಿ ಪುಡಿ ಆಗ್ತವೆ. ಆದ್ದರಿಂದ ಅಸ್ಥಿ ಪಂಜರದ ನಾವೆಲ್ಲ ಈ ಸಿನಿಮಾ ಗಿನಿಮಾ ನೋಡ್ಬಿಡ್ತೀವಿ, ಪ್ರೇತ ಅಸ್ಥಿ ಪಂಜರ ಹೀಗೆ ಮಾಡ್ಕೊಂಡು ಬಂದ್ಬಿಡ್ತಾರೆ, ಹಾಗೆಲ್ಲ ಬರಲ್ಲ. 20 ವರ್ಷ ಕರಗೋಗಿರುತ್ತೆ. ಮತ್ತು ಆ ಎಲುಬಿನಲ್ಲಿರುವ ಅಂಶಗಳಿದೆಯಾ ಅದು ಮಣ್ಣಲ್ಲಿ ಸೇರುತ್ತೆ. ಆದ್ದರಿಂದ ಕೇವಲ ಅಸ್ಥಿ ಪಂಜರ ಸಿಕ್ತು ಅನ್ನೋ ಸಿಕ್ಕಿಲ್ಲ ಅನ್ನುವ ಕಾರಣಕ್ಕಾಗಿ ಕೇಸ್ ಕ್ಲೋಸ್ ಆಗಕೂಡದು. Siddaramaiah and company, government should take it seriously. Close ಮಾಡಿಕೂಡ್ದು. ಆ ಯತ್ನ ನಡೀತಾ ಇದೆ, ಬೆಳಗ್ಗೆ ಮಾತನಾಡಿದೆ, ಹಾಕೂಡ್ದು. ಇದಕ್ಕೆ ಇನ್ನೂ ಡೀಪ್ ಆಗಿ ಇದರ ಎನ್ಕ್ವೈರಿ ನಡೀಬೇಕು. ಇಂಥ ಪ್ರಕರಣಗಳು ಇವತ್ತು ಇಬ್ಬರು ಹೊಸ ದೂರುದಾರ ಬಂದಿದ್ದಾರೆ, ನಾವು ನೋಡಿದೀವಿ. ಅವ್ರು ಏನು ಹೇಳ್ತಾರೆ ಆ ಸ್ಪಾಟ್ಗೆ ಹೋಗ್ಬೇಕು. ಇನ್ನೂ ಕೆಲವರು ದೂರುದಾರರು, ಆದ್ದರಿಂದ should not close it, should be open. ಇನ್ನೂ ಕೆಲವು ದೂರುದಾರರು ಬರ್ತಾರೆ, ಅದು ಬಂದ ಮೇಲೆ ಎಸ್ ತನಿಖೆ ಮುಂದುವರಿಬೇಕು. ಆವಾಗ ಮಾತ್ರ ಸತ್ಯ ಹೊರಗಡೆ ಬರೋಕ್ಕೆ ಸಾಧ್ಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡ್ರೆ ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.